ಹಲೋ ನನ್ನ ಪ್ರೀತಿಯ ಗೆಳೆಯರೇ, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಸಕ್ಕತ್ತಾಗಿದ್ದೀನಿ. ಮತ್ತು ಎಂಥ ವಿಶೇಷ ಇವತ್ತು ಮತ್ತೆ ನಾನು ವಿಡಿಯೋ ಮಾಡ್ತಿರೋದು ಅಂತ ಅಂದ್ಕೊಂಡಿದ್ದೀರಾ? ಹೌದು, ನಿಮ್ಮ ಮಲೆನಾಡು ಹುಡುಗಿ ಮತ್ತೆ ಇವತ್ತು ಟ್ರಿಪ್ಪಿಗೆ ಹೋಗ್ತಿದ್ದಾಳೆ. ಅದು ಮಾನ್ಸೂನಿನ ಸೆಕೆಂಡ್ ಟ್ರಿಪ್ಗೆ ಹೋಗ್ತಾ ಇರೋದು. ಲಾಸ್ಟ್ ಇಯರ್ ಎಲ್ಲ ವ್ಲಾಗ್ಸ್ ನಾನು ಹಾಕೋಕ್ಕಾಗಲಿಲ್ಲ, ಎಷ್ಟೋ ಪ್ಲೇಸಸ್ಗೆ ಹೋಗಿ ಕವರ್ ಮಾಡಿದ್ದು ಹಾಕೋಕ್ಕಾಗಲ್ಲ. ಬಟ್ ಈ ವರ್ಷ ಅಂತೂ ಮಿಸ್ಸೇ ಮಾಡಲ್ಲ, ಅವಾಗಿಂದ ಅವಾಗ ವೀಡಿಯೋಸ್ನ ಹಾಕಬೇಕು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಸೊ ಇದು ನಮ್ಮ ಮಾನ್ಸೂನಿನ ಸೆಕೆಂಡ್ ಟ್ರಿಪ್. ಸೇಮ್ ಮತ್ತೆ ಚಿಕ್ಕಮಂಗ್ಳೂರಿಗೆ ಹೋಗ್ತಾ ಇರೋದು. ಚಿಕ್ಕಮಂಗ್ಳೂರಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಟ್ರೆಕ್ಕಿಂಗಿಗೆ ಹೋಗ್ತಾ ಇರೋದು. ಇದು almost eight plus eight trekking ಇರೋದು, ಸಿಕ್ಸ್ಟೀನ್ ಕಿಲೋಮೀಟರ್ಸ್ ಟ್ರೆಕ್ಕಿಂಗ್ ಇದೆ. ಯಾವುದು ಪ್ಲೇಸ್ ಅಂತ ಹೇಳಲ್ಲ, ಅಲ್ಲೇ ಹೋಗ್ಬಿಟ್ಟು ನಾನು ನಿಮಗೆ ಪ್ಲೇಸ್ನ ತೋರಿಸ್ತೀನಿ. ಸೊ ಬೇಸಿಕಲಿ ನಾವು ಲಾಸ್ಟ್ ಟೈಮು ಕಾರಲ್ಲಿ ಹೋಗಿದ್ವಿ. ಈ ಸಲ ನಾವು ಹೋಗ್ತಾ ಇರೋದು ಬೈಕ್ನಲ್ಲಿ. ಅದು ಎಲ್ಲಿಂದ? ಬ್ಯಾಂಗ್ಳೂರಿಂದ ಚಿಕ್ಕಮಂಗ್ಳೂರಿಗೆ ಬೈಕಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಇದು ನನ್ನ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಸ್ವಲ್ಪ ನರ್ವಸ್ ಆಗಿದೆ, ಸ್ವಲ್ಪ ಭಯ ಆಗಿದೆ. ಯಾಕೆಂದರೆ almost six to seven seven hours journey ಮಾಡಬೇಕು. ಎಷ್ಟು ಸ three fifty kilometres, three hundred around three hundred kilometres ಇದೆ ಇಲ್ಲಿಂದ ಅಲ್ಲಿಗೆ. ಅಷ್ಟೊಂದು ಈಸಿ ಅಲ್ಲ ಬೈಕ್ನಲ್ಲಿ ಹೋಗೋದು. ಯಾ, ನನ್ನ ಫ್ರೆಂಡ್ಸೇ ರೆಡಿ ಇದ್ದಾರೆ ಕರ್ಕೊಂಡು ಹೋಗೋಕ್ಕೆ ಅಂದಮೇಲೆ ನಾನು ಅದೇ ಥರ ಧೈರ್ಯ ಮಾಡಿ ಹೊರಟಿದ್ದೀನಿ. ಮತ್ತು ಈ ಟ್ರಿಪ್ನ ಜರ್ನಿನ ಸ್ಟಾರ್ಟ್ ಮಾಡ್ತೀನಿ. ನೀವು ಸಹ ನನ್ನ ಜರ್ನಿ ಜೊತೆ ಈಗ ಇರ್ತೀರಾ, ನನ್ನ ಜೊತೆ ಜರ್ನಿನ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಹೀಗೆ ನನಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ ಗೈಸ್, ಓಕೆನಾ? ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಆಲ್ರೆಡಿ ನೋಡಿ, ಯಾ ಸೊ ಆಲ್ರೆಡಿ ನನ್ನ ಬ್ಯಾಗು ಸಹ ರೆಡಿ ಇದೆ. ಇಲ್ಲಿಂದ ಹೊರಡೋದಷ್ಟೇ ಬಾಕಿ. ನಮ್ಮ ದೇವರಿಗೆ ಒಂದು ನಮಸ್ಕಾರ ಹೇಳ್ತಾ ಹೋಗ್ಬಿಡ ಹೊರಡೋಣ. ಹುಷಾರು ಹೋಗಿ ಹುಷಾರು ಬರಬೇಕು. ಸೊ ಬನ್ನಿ, ಅಲ್ಲಿಗೆ ಹೋಗ್ಬಿಟ್ಟು ನಾನು ಕಂಟಿನ್ಯೂ ಮಾಡ್ತೀನಿ. ಓಕೆ ಗೈಸ್, ಇವಾಗ ನಾನು ನಮ್ಮ ಮನೆಯಿಂದ ಜೆ ಪಿ ನಗರಕ್ಕೆ ಬಂದಿದ್ದೀನಿ. ಇಲ್ಲಿ ಪವನ್ ಅಂತ ಒಬ್ಬ ಇದ್ದ, ಲೂಸು ಕೈ ಕೊಟ್ಬಿಟ್ಟ. ಟ್ರಿಪ್ಪಿಗೆ ಬರ್ತೀನಿ ಅಂತ ಕೈ ಎತ್ಬಿಟ್ಟಿದ್ದ. ಅದೇ ಬೇಜಾರಲ್ಲಿ ಇವಾಗ ಇಡ್ಲಿ ತಿಂತಾ ಇದ್ದೀನಿ. ಇಡ್ಲಿ ತಿಂದ್ಬಿಟ್ಟು ಅವನನ್ನು ಬಿಟ್ಬಿಟ್ಟು ನಾವು ಟ್ರಿಪ್ಪಿಗೆ ಹೋಗ್ತೀವಿ, ಗೊತ್ತಾ? ಸಾಕು.
ಸೊ ಫೈನಲಿ ಬೆಂಗಳೂರಿಂದ ನಮ್ಮ ಟ್ರಿಪ್ಪನ್ನು ಸ್ಟಾರ್ಟ್ ಮಾಡಿದ್ದೀವಿ. ಈಗ ಆಲ್ಮೋಸ್ಟ್ ನೈಟ್ ಒಂದು ಟ್ವೆಲ್ ಓ ಕ್ಲಾಕ್ ಆಗಿರ್ಬೋದು. ನೋಡೋಣ ಬೆಳಗ್ಗೆ ಎಷ್ಟೊತ್ತಿಗೆ ನಮ್ಮ ಡೆಸ್ಟಿನೇಷನ್ನ ತಲುಪ್ತೀವಿ ಅಂತ ಅಂದ್ಬಿಟ್ಟು. ಇಡೀ ಜರ್ನಿಯಲ್ಲಿ ನೀವು ನಮ್ಮ ಜೊತೆಗಿರಿ. ಈ ವಿಡಿಯೋನ ಕೊನೆ ತನಕ ನೋಡ್ತಾ ಇರಿ ಫಾರ್ ಮೋರ್.
ಕೊನೆ ತನಕ ನೋಡಿದ್ರೇ ನಾನು ಈ ಒಂದು ಟ್ರಿಪ್ಪನ್ನು ಮಾಡೋಕ್ಕೆ ಎಷ್ಟು ಸಾಹಸ ಪಟ್ವಿ ಅಂತ ಗೊತ್ತಾಗೋದು. ಸೊ ಇವಾಗ ಮಿಡ್ ನೈಟ್ ಆಗಿತ್ತಲ್ಲ, ಸೊ ಒಂದು ಟೀ ಬ್ರೇಕ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ದೀವಿ. ಇದೇ ನಾವು ಹೋಗ್ತಾ ಇರುವಂಥ ಗಾಡಿ. ಯಾ ಸೊ ಈಗ ಒಂದು ಟೀ ಕುಡಿದ್ಬಿಟ್ಟು ಮತ್ತೆ ಇಲ್ಲಿಂದ ಜರ್ನಿನ ಸ್ಟಾರ್ಟ್ ಮಾಡೋಣ. ಮೋಸ್ಟ್ಲಿ ಇನ್ನೂ ನಾವು ಬೆಂಗಳೂರನ್ನ ಬಿಟ್ಟು ಒಂದು ಸ್ವಲ್ಪ ದೂರ ಬಂದಿದ್ವಿ, ಆಗ ನಿದ್ದೆ ಬರ್ತಿತ್ತು ಅಂತ ಅಂದ್ಬಿಟ್ಟು ಟೀ ತೊಗೊಂಡಿದ್ದು.
ಕ್ಯಾಮ್ರಾ ಅಲ್ಲಾಡಿಸ್ಬಾರ್ದು, ಏನಾಯ್ತು?
ಎಸ್, ನೋಡ್ತಾ ಇದ್ದೀರಲ್ಲ ನಾವು ಎಂಥ ದಾರಿಲಿ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಸೊ ಬೆಂಗಳೂರಿಂದ ಮಂಗಳೂರು ಏನು ಕಮ್ಮಿ ಇಲ್ಲ, ಮಂಗಳೂರು ಅಂತ ನಾವು ಹೋಗ್ತಾ ಇದ್ದಿದ್ದ ದಾರಿ.
ಎದು ಕಾಣಿಸ್ತಿಲ್ಲ.
ಸೊ ಈ ನಾವೀಗಿರೋದು ತೊಳಲು ಹೊಸಪೇಟೆ ಸರ್ಕಲ್ ಅಂತ ಅಂದ್ಬಿಟ್ಟು.
ಹೆಂಗೆ ಹೋಗ್ಬೇಕು?
ಈ ಕಡೆನೇ ಮೂಡಿಗೆರೆ ರೋಡಿಗೆ ಹೋಗಬೇಕು.
ಹಿಂಗೆ ಮೂಡಿಗೆರೆ ತಿರುಗಿಸಿ
ಸೊ ಅದು ಈ ಕಡೆನೇ ಬರೋದು. ಯಾ, ಇದು ಮೂಡಿಗೆರೆಗೆ ಹೋಗುವಂತಹ ದಾರಿ. ಇದೊಂದು ನೈಟ್ ಒಂದು ತ್ರೀ ಓ ಕ್ಲಾಕ್ ಆಗಿರ್ಬೋದು ಅಂತ ಅಂದ್ಕೊತೀನಿ. ಸೊ ಇಡೀ ರಾತ್ರಿ ನಿದ್ದೆ ಅಂತೂ ಇರಲಿಲ್ಲ, ಬಟ್ ಯಾಕಾದರೂ ಬಂದ್ವೋ ನಿದ್ದೆಗೆಟ್ಕೊಂಡು ರಾತ್ರಿ, ಅದರಲ್ಲೂ first time two wheeler ride ಬೇರೆ ಅಂತ ಅನ್ನಿಸ್ತಾ ಇತ್ತು. ಫೈನಲಿ ಬೆಳಗ್ಗೆ ಒಂದು ಸರ್ಕಲಿಗೆ ತಲುಪಿದ್ವಿ.
ಏ ವ್ಲಾಗ್ ಮಾಡಿ. ಹಲೋ ಗೈಸ್, ಎಲ್ಲರಿಗೂ ಶುಭೋದಯ.
ಈ ಕಡೆ ಬಂದ್ಬಿಡಿ
ಸೊ ಫೈನಲಿ ಈಗ ನಾವು ಮೂಡಿಗೆರೆಗೆ ತಲುಪಿದ್ದೀವಿ. ನೆಕ್ಸ್ಟ್ ಚಾರ್ಮಾಡಿ ಘಾಟ ಇಂದ ನಮ್ಮ ಡೆಸ್ಟಿನೇಷನ್ಗೆ ಹೋಗ್ತಿದ್ದೀವಿ. ಸೊ ಈಗ ನಾವಿರುವಂಥ ಪ್ಲೇಸು ಕಲ್ಚ. ಇಲ್ಲಿಂದ ಅಲ್ಲಿಗೆ ಎಷ್ಟು ಸೆವೆಂಟಿ ಕಿಲೋಮೀಟರ್ಸ್ ಇದೆ. ಸೊ ಬನ್ನಿ, ನಾವು ಜರ್ನಿನ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ.
ಮತ್ತೆ ಇವಾಗ ಅಲ್ಲೊಂದು ಕಾಫಿ ಬ್ರೇಕ್ನ ತಗೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ರಾತ್ರಿ ನಾವೆಷ್ಟು ಕಷ್ಟಪಟ್ಬಿಟ್ಟು ನಾವು ಒಂದು ಸೆವೆನ್ ಟು ಏಯ್ಟ್ ಅವರ್ಸ್ ಕುತ್ಕೊಂಡು ಬಂದಿದ್ವೋ, ಬೆಳಗ್ಗೆ ಈ ವ್ಯೂ ನೋಡಿಬಿಟ್ಟು ಆ ಒಂದು ಕಷ್ಟ ಅನ್ನೋದನ್ನೇ ಮರೆತು ಅಷ್ಟು ಖುಷಿ ಆಯಿತು. ಅಷ್ಟು ಖುಷಿಯಲ್ಲಿ ಜರ್ನಿನ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ ಬೆಳಗ್ಗೆ ಬಂದಾಗ ಆ ನೇಚರು, ಆ ವ್ಯೂ ನೆಕ್ಸ್ಟ್ ಲೆವೆಲ್ ಗುರು. ಸೊ ಈಗ ನಾವು ಕೊಟ್ಟಿಗೆಹಾರಕ್ಕೆ ತಲುಪಿದ್ದೀವಿ. ಯಾರಿಗೆಲ್ಲ ಗೊತ್ತಿಲ್ಲ, ಇಲ್ಲಿ ಟ್ರಾವೆಲ್ಸಿಗೆ ಬಂದವರಿಗೆ ಈ ಕೊಟ್ಟಿಗೆಹಾರಕ್ಕೆ ಬರುವಂಥ ಫೀಲೇ ಬೇರೆ. ಇದೊಂಥರ ನಮ್ಮ ಈ ಟ್ರಾ ಟ್ರಿಪ್ಪಿಂದ ಸ್ಪಾಟ್ಗಳಿಗೆಲ್ಲ ಒಂದು ಹೆಬ್ಬಾಗಿಲು ಅಂತಲೇ ಹೇಳ್ಬೋದು. ಇಲ್ಲಿಗೆ ಬಂದರೆ ಸಾಕು, ಒಂದು ಹೆವನಿಗೆ ಒಂದು ದಾರಿ ಸಿಕ್ಬಿಡತ್ತೆ. ಯಾ, ಇವಾಗ ನಾವು ಹೋಗ್ತಾ ಇರುವಂತಹ ದಾರಿ ಬಂದು ಕೊಟ್ಟಿಗೆಹಾರದಿಂದ ಚಾರ್ಮಾಡಿ ಘಾಟ್ ಮೇಲೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಅಣ್ಣಂದಿರೆಲ್ಲ ಫುಲ್ ಸ್ಪೀಡಾಗಿ ಮುಂದೆ ಹೋಗ್ತಾ ಇದ್ದಾರೆ. ಇಲ್ಲಿಂದ ನಾವು ಚಾರ್ಮಾಡಿ ಘಾಟಿಗೆ ಹೋಗ್ತಾ ಇರುವಂತಹ ದಾರಿ, ಅದ್ರ ಮಧ್ಯ ನಂದೊಂದು ನೇಚರ್ನ ಎಕ್ಸ್ಪ್ಲೋರ್ ಮಾಡುವಂತಹ ರೀತಿ. ಫೈನಲಿ ಫುಲ್ ಖುಷಿ ಖುಷಿಯಾಗಿ ಆ ಒಂದು ಟ್ರಿಪ್ಪನ್ನು ಮುಗಿಸ್ಬೇಕು, ಒಂದೇ ದಿವಸಕ್ಕೆ ವಾಪಸ್ ಬರಬೇಕು ಅಂದ್ಕೊಂಡಿದ್ದು. ನಾವು ಅಂದ್ಕೊಂಡಿರೋ ಪ್ಲ್ಯಾನೇ ಬೇರೆ, ಬಟ್ ಅಲ್ಲಿ ಆಗಿದ್ದೇ ಪ್ಲ್ಯಾನ್ ಬೇರೆ. ಅಲ್ಲಿ ಏನೇನಾಯಿತು, ಏನೇನು ನಾವು ಸರ್ಕಸ್ ಮಾಡಿದ್ವಿ ಅಂತ ನೀವು ತಿಳ್ಕೊಬೇಕು ಅಂತ ಅಂದರೆ ಆಬ್ವಿಯಸ್ಲಿ ನಾನು ಹಾಕುವಂತಹ ಈ ವಿಡಿಯೋ ಎಲ್ಲ ಪಾರ್ಟನ್ನು ನೋಡಬೇಕು. ಸೊ ಈಗ ನಾನು ಅಪ್ಲೋಡ್ ಮಾಡ್ತಾ ಇರೋದು part three, but next part two ಮತ್ತು ಪಾರ್ಟ್ ತ್ರೀನ ನೋಡಿದ್ರೆ ನಿಮಗೂ ಹೋಗ್ಬೇಕಾದ್ರೆ ಎಲ್ಲ ತಿಳ್ಕೊಂಡು ಹೋಗ್ಬೇಕು ಅನ್ನೋದು ಅರ್ಥ ಆಗುತ್ತೆ.
ವಾವ್ ಗೈಸ್, ನೋಡಿ ಇಲ್ಲಿ
ನೋಡಿ.
ಯಾವ ತರ ಇದೆ ಫಾಗ್.
ಓ ನೋಡಿ ಇಲ್ಲಿ
ಅದ್ ಯಾವ್ದೋ ಡೈಲಾಗ್ ಇದೆಯಲ್ಲ, ಸ್ವರ್ಗ ಎಲ್ಲಾದ್ರೂ ನೋಡ್ಬೇಕಾ, ಬನ್ನಿ ನೋಡಿ ನಮ್ ಚಿಕ್ಕಮಂಗ್ಳೂರ್ಗೆ.
ಆಚೆ ಸ್ವರ್ಗಾನೆ ಕಾಣುತ್ತೈತೆ ಅಂತ ಹೇಳು.
ಓ ಅಣ್ಣ ಬರಕಿಲ್ಲ, ನೀವು ಬರಕಿಲ್ಲ.
ಇಲ್ರ Belthangady Belthangady. Wow, so beautiful,
So nice.
so beautiful, so elegant. Nature is a wow.
ಹಾ
Wow.
Yes, finally ಚಾರ್ಮಾಡಿ ಘಾಟಿಗೆ ಬಂದಿದ್ದೀವಿ. ಸೊ ಈಗ ನಾವು ಹೋಗ್ತಾರೆ ಚಾರ್ಮಾಡಿ ಘಾಟು.
ಬನ್ನಿ ಬನ್ನಿ ಬನ್ನಿ.
ಆಹಾ, ವೆದರು ಏನು ಗುರು! ಸೀಸನ್ ಬಂದರೆ ಸಾಕು, ಮನೇಲಿ ಕುತ್ಕೊಂಡು ಏನೇನು ಮಾಡೋದು ಗುರು, ಬಂದ್ಬಿಟ್ಟು ಈ ಥರ ನೇಚರ್ನ ಎಕ್ಸ್ಪ್ಲೋರ್ ಮಾಡಿಕೊಂಡು ಎಂಜಾಯ್ ಮಾಡಬೇಕು. ಆಗಲೇ ಆ ಒಂದು ಮಜಾನೇ ಬೇರೆ, ಆ ಒಂದು ಥ್ರಿಲ್ಲೇ ಬೇರೆ. ನಾವು ಹೋಗುವಂತಹ ಡೆಸ್ಟಿನೇಷನ್ಗಿಂತ ಹೋಗೋ ದಾರಿನೇ ಎಷ್ಟು ಚೆನ್ನಾಗಿರುತ್ತೆ ಅಂತಾರಲ್ಲ, ಆ ಫೀಲೇ ನನಗಾಗಿದ್ದು. ನೋಡಿ, ನಿಮಗೆ ಗೊತ್ತಾಗತ್ತೆ, ನೋಡ್ತಾ ಇರಿ.
ಮಳೆ ಜಾಸ್ತಿ ಆಯ್ತಾ?
ಸ್ಟಾರ್ಟ್.
ಆಹಾ, ಚಾರ್ಮಾಡಿ ಘಾಟಲ್ಲಂತೂ ಅಲ್ಲಲ್ಲೇ ಸಿಗುವಂತಹ ಚಿಕ್ಕ ಚಿಕ್ಕ ಫಾಲ್ಸು, ಆ ಫಾಗು, ಆ ಚಳಿ, ಆ ಸಣ್ಣದಾಗಿ ಬೀಳ್ತಾರೋ ಆ ಇಬ್ಬನಿ ಮಳೆ, ನೆಕ್ಸ್ಟ್ ಲೆವೆಲ್ ಫೀಲು. ಆ್ಯಕ್ಚುಲಿ ನಾನು ಇವಾಗ ಹೇಳ್ಬಿಡ್ತೀನಿ, ನಾನು ಬ್ಯಾಂಗ್ಳೂರಿಂದ ಹೊರಟಿದ್ದು ಬಂಡಾಜೆ ಫಾಲ್ಸ್ ಟ್ರಕ್ಕಿಂಗಿಗೆ ಅಂತ ಅಂದ್ಬಿಟ್ಟು. ಬಟ್ ಅಲ್ಲಿಂದ ಒಂದು ಎಷ್ಟೋ ಜನ ಫ್ರೆಂಡ್ಸು ನಮ್ಗೆ ಕೈ ಕೊಟ್ಟು, ತ್ರೀ ಟು ಫೋರ್ ಮೆಂಬರ್ಸ್ ಕೈ ಕೊಟ್ಟಿದ್ದ ಕಾರಣ ನಾವು ಅಲ್ಲಿಂದ ಡೆಸ್ಟಿನೇಷನ್ನ ಚೇಂಜ್ ಮಾಡಿ ನೇತ್ರಾವತಿ ಪೀಕಿಗೆ ಅಂತ ಬಂದ್ವಿ.
ಬಸ್ ಬಂದ್ರೆ ಕುತ್ಕೊಳ್ಳೋಣ.
ಸೊ ಇದು ನಾವು ನೇತ್ರಾವತಿ ಪೀಕಿಗೆ ಹೋಗ್ತಾ ಇರುವಂತಹ ದಾರಿ. ಬಟ್ ನಮ್ಗೆ ಹೆಂಗೆ ಹೋಗ್ಬೇಕು ಏನಂತ ಗೊತ್ತಿಲ್ಲ. ರೂಟ್ ಮ್ಯಾಪ್ ಹಾಕ್ಕೊಂಡು ಈ ನೆಟ್ವರ್ಕಲ್ಲಿ ರೂಟ್ ಮ್ಯಾಪು ವರ್ಕ್ ಆಗ್ದಲ್ಲೇ ಸರ್ಕಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಯಾರಿಗಾದ್ರೂ ನೆಕ್ಸ್ಟ್ ಟೈಮು ನೀವು ಈ ಥರ ಬರ್ತೀರಾ ಅಂತ ಅಂದರೆ ದಯವಿಟ್ಟು ಎಲ್ಲ ತಿಳ್ಕೊಂಡು ಬನ್ನಿ. ಯಾಕೆ ಅಂದರೆ ಇಲ್ಲಿರೋ ಲೋಕಲ್ಸ್ ಯಾವುದೇ ಕಾರಣಕ್ಕೂ ನಿಮಗೆ ಹೆಲ್ಪ್ನ ಮಾಡೋದಿಲ್ಲ. ಕೆಲವೊಬ್ರು ಮಾಡ್ತಾರೆ, ಬಟ್ ಕೆಲವೊಬ್ಬರು ಮಾಡೋದಿಲ್ಲ. ಸೊ ಏನೇ ನೀವು ಈ ಕೊನೆ ಇನ್ನೂ ಎರಡು ಪಾರ್ಟ್ ವೀಡಿಯೋನ ನೋಡಿ, ನಾವೆಷ್ಟು ಕಷ್ಟಪಟ್ಟು ಕಷ್ಟಪಟ್ವಿ ಅನ್ನೋದಕ್ಕಿಂತ ಯಾ ಲಾಸ್ಟಿಗೆ ನಮ್ಗೆ ಕಷ್ಟಪಟ್ಟಿರೋದಕ್ಕೆ ಒಂದು ರಿಸಲ್ಟ್ ಅಂತೂ ಸಿಕ್ತು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
वाटर
बाहुबली बाहुबली.
ಆಯ್ತಾ? ಹ್ಮ್.
ಈ ಕಡೆ ಬಾ.
ಪಾರ್ಟ್ ಟು ವಿಡಿಯೋಗೆ ದಯವಿಟ್ಟು ನೆಕ್ಸ್ಟ್ ವಿಡಿಯೋನ ನೋಡಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.